Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹುಲಿಗೆಮ್ಮ ದೇವಸ್ಥಾನದ ಮುಖ್ಯ ರಸ್ತೆಯ ಒತ್ತುವರಿ ತೆರವು. ರಸ್ತೆ ಒತ್ತುವರಿ ತೆರವುಗೊಳಿಸಿದ ಜಿಲ್ಲಾಡಳಿತ ಅಧಿಕಾರಿಗಳು ಭಕ್ತರು ಓಡಾಡೋದಕ್ಕೆ ಜಾಗ ಬಿಡದೆ ಒತ್ತುವರಿಯನ್ನ ಮಾಡಿದ್ರು ವ್ಯಾಪಾರಿಗಳು. ಕೊಪ್ಪಳ ತಾಲೂಕಿನ ಹುಲಿಗಿ ಗ್ರಾಮದಲ್ಲಿರುವಂತಹ ಹುಲಿಗೆಮ್ಮ ದೇವಸ್ಥಾನ ಸೀಗೆ ಹುಣ್ಣಿಮೆ ದಿನ ಕಾಲ್ತುಳಿತದಿಂದ ಸ್ಥಿತಿ ನಿರ್ಮಾಣ ಆಗಿತ್ತು. ಕಾಲ್ತುಳಿತದಂತಹ ಸ್ಥಿತಿ ನಿರ್ಮಾಣ ಆಗಿತ್ತು. ಈ ಹಿನ್ನೆಲೆಯಲ್ಲಿ ನೋಟಿಸನ್ನು ನೀಡಿದ್ರು ಕೂಡ ತೆರವು ಮಾಡದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದಿಂದ ಕ್ರಮವನ್ನು ಕೈಗೊಳ್ಳಲಾಗಿದೆ. ಜೆಸಿಬಿಗಳ ಮುಖಾಂತರವಾಗಿ ಅಂಗಡಿಗಳನ್ನು ಒಡೆದು ಹಾಕಿದ್ದಾರೆ ಅಧಿಕಾರಿಗಳು. ಡಿಸಿ, ಎಸಿ, ಎಡಿಸಿ ನೇತೃತ್ವದಲ್ಲಿ ಪೊಲೀಸ್ ಭದ್ರತೆಯೊಂದಿಗೆ ತೆರವು ಮಾಡಲಾಗಿದೆ.
ಸರ್ ಇಲ್ಲಿ ಬರ್ರಿ ಸರ್, ಬೈಟ್ ಸರ್ ಇಲ್ಲಿ ಬರ್ರಿ ಸರ್, ಬೈಟ್
ಎಲ್ಲರಿಗೆ ಅಂಗಡಿ ಮಳಿಗೆಗಳವ್ರಿಗೆ ತಿಳಿಸ್ತಾ ಇದ್ದೀವಿ. ಇಲ್ಲಿ ಹುಲಿಗೆಯಲ್ಲಿ ತೆರವುಗೊಳಿಸಿದಂತ ಸಾಮಾನುಗಳನ್ನು ಈ ಕೂಡಲೇ ತೆಗೆಸಬೇಕು. ಇಲ್ಲ ಅಂದರೆ ಸಾರ್ವಜನಿಕರಿಗೆ ತೊಂದರೆ ಆದಲ್ಲಿ ಆ ಸಾಮಾನುಗಳನ್ನು ತಗೊಂಡು ಹೋಗಲಾಗುವುದು. ಈ ಮೂಲಕ ಎಲ್ಲರಿಗೂ ವಿನಂತಿಸಿಕೊಳ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಸಹಕಾರ ಮಾಡಬೇಕಾಗಿ ತಮ್ಮಲ್ಲಿ ಕೋರಿದೆ.
ಸರ್ ಇಲ್ಲಿ ಬರ್ರಿ ಸರ್, ಬೈಟ್
ಇದೇನು ಹೊಸದಲ್ಲ, ನಾವು 20 ವರ್ಷದಿಂದ ಎಲ್ಲರೂ ಹಾಕ್ತಿದ್ವಿ, ಗುಡಿಯರು ಬರ್ತಿದ್ರು, ಸ್ವಲ್ಪ ಹಿಂದಕ್ಕೆ ಸರಿ ಅಂತಿದ್ರು. ಇತ್ತೀಚೆಗೆ ನಮ್ದು ಕೂಡ ತಪ್ಪು, ಅಂಗಡಿಯವ್ರು ಕೂಡ ತಪ್ಪು. ನಾವೆಲ್ಲರೂ ಗಟಾರಿ ಕಡೆ ಇಟ್ಕೊಂಡಿದ್ರೆ ಇವತ್ತು ಬರ್ತಿದ್ದಿಲ್ಲ. ಅವರು ಹೇಳಿ ಹೇಳಿ ಸಾಕಾಗಿ ಮಾಡ್ಯಾರ, ಇಲ್ಲ ಅಂದಿಲ್ಲ. ಆದ್ರೆ ಒಂದು ನೋಟಿಸ್ ಕೊಟ್ಟಿದ್ರೆ ಆಯ್ತು. ಅಧಿಕಾರಿಗಳು ಸರ್, ಅಧಿಕಾರಿಗಳು ಹೇಳಿದ್ದಾರೆ ಮೌಖಿಕ ಆಗಿ. ಇಷ್ಟು ದಿವಸನೂ ಹೇಳ್ಕೊಂತ ಬರ್ತಿದ್ರು, ಸೆಕ್ಯೂರಿಟಿ ಗಾರ್ಡ್ ಬರ್ತಿದ್ರು, ನಮ್ಮನ್ನು ಬಡಿತಿದ್ರು, ಹಿಂದೋಗ್ತಿದ್ರು, ಹೋಗ್ತಿದ್ವಿ ಬರ್ತಿದ್ವಿ. ಆದ್ರೆ ಈ ಸಲ ನಮ್ಮ ಮೇಲೆ ಕನಕರ ಇಲ್ದಂಗೆ ಎಲ್ಲ ಅಂಗಡಿಗಳು ಸಾಮಾನ್ಯ ಮುಕ್ಕಟ್ಟುಗಳ ಲುಕ್ಸಾನ್ ಮಾಡಿದ್ದಾರೆ. ನಾವು ಸರ್ಕಾರದವ್ರಿಗೆ, ಪೊಲೀಸ್ ಇಲಾಖೆಯವ್ರಿಗೆ, DC ಅವ್ರಿಗೆ ಕೇಳೋದೇನೆಂದ್ರೆ ನಮಗೆ ನಷ್ಟ ಪರಿಹಾರ ಕೊಡಬೇಕು ಅಂತ.
ಈಗ ನೀವು ಕೇಳೋದ್ರಾಗ ಏನೂ ತಪ್ಪಿಲ್ಲ, ಆದ್ರೆ ಅವ್ರು ಹೇಳಿದ್ಮೇಲೂ ನೀವು ಹಿಂದ್ ತಕೊಳ್ಳಿದ್ದು ತಪ್ಪಲ್ಲ.
ಅಲ್ಲ, ಇದಕ್ಕೂ ಮುಂಚೆ ಎಲ್ಲರಿಗೂ ಹೇಳ್ತಿದ್ರು ಸರ್, ಈ ಥರ ಒಂದೇಟಿಗೆ ಈ ಥರ ಆಕ್ಷನ್ ಕೊಡ್ತೀವಿ ಅಂತಂದು, ಈ ಥರ ಆಕ್ಷನ್ ತೊಗೊಂತೀವಿ ಅಂತಂದು ಯಾವುದೇ ಲೆಟರ್ ಮುಖಾಂತರ ನಮಗೆ ತಿಳಿಸಿಲ್ಲ ಸರ್.
ಈಗ ಮೊನ್ನೆ ಗಲಾಟೆ ನಿಮಗೂ ಎಲ್ಲ
ಪೊಲೀಸರು ಇಲ್ಲ ಸರ್. ಏ ಸರ್, ತೇರ್ ಏಕೆಗ್ಲೆ ಮಾತ್ರ ತೊಂದರೆ ಆದರೆ ಎಲ್ಲರಿಗೂ ತ್ರಾಸು. ಅವತ್ತಿನ ದಿವಸ ಸಿದ್ದರಾಮಯ್ಯ ಅವರು ಬಂದಿದ್ರು, ಇಲ್ಲಿ ಬಂದೋಬಸ್ತಿಗೆ ಯಾರು ಪೊಲೀಸ್ ಅಧಿಕಾರಿಗಳು ಕಮ್ಮಿ ಇದ್ರು. ಪಾಪ ಪೊಲೀಸವ್ರಿಗೂ ಕೂಡ ನಾವು ಹೇಳಕ್ ತಪ್ಪು, ಅವರು ಕೂಡ ಸಿದ್ದರಾಮಯ್ಯ ಇದ್ರಾಗಿದ್ರು. ಬೆಳಕರ್ದ್ರೆ ಉಣಿವಿ ಪ್ರತಿ ತಿಂಗಳ ಬಂದೋಬಸ್ತಿಗೆ ಇಟ್ಟಾಗಿಂತ ಯಾವ ಘಟನೆಗಳು ಆಗಿದ್ದಿಲ್ಲ. ಆ ಬಂದೋಬಸ್ತ್ ಇಲ್ಲದ ಕಾರಣ ಸಾರ್ವಜನಿಕರು ಜಾಸ್ತಿ ಹೆಂಗ್ ಬೇಕಂಗ ಬೈಕು ಗೀಕು ಗಾಡಿಗಳು ಒಳಗೆ ಬಿಟ್ಟಿರೋ ಕಾರಣ ಇದೆಲ್ಲ ಕಷ್ಟ ಆಗಿದೆ. ಯಾರೋ ಮಾಡಿದ ತಪ್ಪಿಗೆ ಇಲ್ಲೆಲ್ಲ ಪ್ರತಿಯೊಬ್ಬ ವ್ಯಾಪಾರಸ್ಥರಿಗೆ ಕಷ್ಟ ಆಗಿದೆ. ದಯಮಾಡಿ ನಮಗೆಲ್ಲ ಈ ತೊಂದರೆಯಿಂದ ಪಾರು ಮಾಡ್ಬೇಕಂತ ಮೀಡಿಯಾದವ್ರಿಗೆ ನಾವು ಕೈ ಮುಗಿಯೋದು ಕೇಳೋದೇನೆಂದರೆ, ಆದಷ್ಟು ಬೇಗ ನಮ್ಮಂಥವ್ರಿಗೆ ಸಹಾಯ ಮಾಡಿಸೋದು ಅನುಕೂಲ ಮಾಡಿ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಮ್ಮ ಮನವಿ. ನಮಗೆಲ್ಲ ಅನ್ಯಾಯ ಬೀದಿ ಪಾಲಾಗಿದ್ದೀವಿ, ನೀವೆಲ್ಲರೂ ಸೇರಿ ನಮಗೇನಾದರೂ ಒಂದು ನ್ಯಾಯ ಕೊಡ್ತೀವಿ ಅಂತ ಕೇಳ್ತಾ ಇದ್ದೀವಿ.
3ರಿಂದ 4 ಲಕ್ಷ ಜನ ಒಟ್ಟಿಗೆ ಇಲ್ಲಿ ಸೇರೋದ್ರಿಂದ ಸ್ವಲ್ಪ ಹ್ಯೂಜ್ ಗ್ಯಾದರ್ ಆಗಿ ಟ್ರಾಫಿಕ್ ಕಂಜೆಷನ್ ಆಗಿ ಮತ್ತು ಜನಕ್ಕೆ ಕ್ರಿಸ್ ಕ್ರಾಸ್ ಆಗಿ ಹೋಗ್ಲಿಕ್ಕೆ ಭಾಳ ಅಡಚಣೆ ಆಗಿತ್ತು. ಅದಾದಮೇಲೆ ಜಿಲ್ಲಾಡಳಿತ ಎಲ್ಲ ಪರಿಶೀಲನೆ ಮಾಡಿದಾಗ ಕೆಲವೊಂದು ಅಂಗಡಿ ಮುಂಗಟ್ಟುಗಳು ಮತ್ತು ಮನೆಯವರು ಏನಿದ್ದಾರೆ ಇಲ್ಲೆಲ್ಲ ಅವ್ರು ಎನ್ಕ್ರೋಚ್ ಮಾಡಿದ್ದು ನಮ್ಮ ಗಮನಕ್ಕೆ ಬಂತು. ಹಾಗಾಗಿ ಜಿಲ್ಲಾಧಿಕಾರಿಗಳು, SP ಅವರು, C ಅವರು ಖುದ್ದಾಗಿ ಪರಿಶೀಲನೆ ಮಾಡಿ ಮೀಟಿಂಗ್ ಮಾಡಿ ಎಲ್ಲೆಲ್ಲಿ ಎನ್ಕ್ರೋಚ್ ಮಾಡಿದೆ ನಾವು 2 ದಿನದಿಂದ ಡಿಮಾರ್ಕೇಶನ್ ಮಾಡಿ ಅವ್ರಿಗೆಲ್ಲರಿಗೂ ತೆಗಿಲಿಕ್ಕೆ ಕೇಳಿ ತೆಗೆದಾದ ನಂತರ ಈ ಕೆಲವರು ಸ್ವಯಂ ಪ್ರೇರಣೆಯಿಂದ ತೆಗೆದಿದ್ದಾರೆ ಮತ್ತು ಯಾರು ತೆಗೆದಿಲ್ಲ ಅವ್ರಿಗೆ ನಾವು ನಿನ್ನೆಯಿಂದ ಇನ್ಸ್ಟ್ರಕ್ಷನ್ ಕೊಟ್ಟು ಇವತ್ತು ತೆಗಿಸ್ತಾ ಇದ್ದೇವೆ. ಇವತ್ತು ಆಲ್ಮೋಸ್ಟ್ ಹುಲ್ಗಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಂಗಡಿ ಮಳಿಗೆಗಳು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮನೆಗಳು ಮತ್ತು ಅಂಗಡಿ ಮಳಿಗೆಗಳನ್ನ ನಾವು ಎನ್ಕ್ರೋಚ್ಮೆಂಟ್ ಕ್ಲಿಯರ್ ಮಾಡ್ತಿದ್ವಿ. ಈಗ ಆಲ್ಮೋಸ್ಟ್ ಒಂದು 80% ನಾವು ಕ್ಲಿಯರ್ ಮಾಡಿದ್ವಿ, ಇನ್ನೊಂದು 20% ಕ್ಲಿಯರ್ ಮಾಡೋದು ಬಾಕಿ ಇದೆ.
ಸೊ ಎಷ್ಟು ಫೀಟ್ ಅಗಲ ರೋಡ್ ಸರ್ ಇದು? ಮೇನ್ ರೋಡು ಎಷ್ಟು ಇದಾಗಿದೆ
ಟೋಟಲ್ ಒಂದು 20 ಮೀಟರ್ ರೋಡ್ ಅಗಲ ಇದೆ.
ರೋಡ್
ಬಟ್ ಭಾಳಷ್ಟು ಜನ ಅದನ್ನ ಆ ಕಡೆ ಈ ಕಡೆ ಶೋಲ್ಡರ್ಗಳಲ್ಲಿ ಎರಡು ಕಡೆ ಒತ್ತುವರಿ ಮಾಡಿಕೊಂಡು ಜನಕ್ಕೆ ಮೂವ್ಮೆಂಟ್ಗೆ ತೊಂದರೆ ಕೊಡ್ತಾ ಇದ್ರು. ಅದನ್ನು ನಾವು ಕ್ಲಿಯರ್ ಮಾಡಿದ್ವಿ ಇವತ್ತು.
ಸರ್? ಆರಂಭದಲ್ಲೇ ಇದನ್ನ ಮಾಡಿದ್ರೆ ಈ ತರ ತೊಂದರೆ ಇಲ್ಲ ಅನ್ನೋದು ಜನರ ಮನಸ್ಸು ಸರ್. ಈ ತರ ಆಗ್ತಾ ಇದ್ದಿಲ್ಲ.
ಇದು ಪದೇ ಪದೇ ನಮ್ಮ ಹುಲ್ಗಿ ಗ್ರಾಮ ಪಂಚಾಯತಿಯಿಂದ ಮತ್ತು ಸೆಕ್ರೆಟರಿ ಹುಲ್ಗಿಯಿಂದ ಅವರು ಮಾಡ್ತಾ ಇದ್ದಾರೆ. ಬಟ್ ಜನ ಆದಾಗೂ ಸಹ ಹುಣ್ಣಿಮೆ ದಿನ ಜಾಸ್ತಿ ಜನ ಬಂದಿರೋದ್ರಿಂದ ಮತ್ತು ಇವರು ಸ್ವಲ್ಪ ಮುಂದುವರೆದು ಒತ್ತುವರಿ ಮಾಡ್ಕೊಂಡಿದ್ರಿಂದ ಅವತ್ತು ಈ ಸಮಸ್ಯೆ ಇತ್ತು. ಇನ್ಮೇಲೆ ಈ ಥರ ಘಟನೆ ಆಗ್ಲಾರ್ದಂಗೆ ನಾವು ಸಂಪೂರ್ಣವಾಗಿ ಎನ್ಕ್ರೋಚ್ಮೆಂಟ್ ಕ್ಲಿಯರ್ ಮಾಡಿ ಜನರ ಹೋರಾಟಕ್ಕೆ ಸುಗಮವಾಗಿ ದಾರಿ ಮಾಡ್ಕೊಡ್ತಾ ಇದ್ದೀವಿ. ಈಗ ಗ್ರಾಮ ಪಂಚಾಯತಿಯಿಂದ ನೋಟಿಸ್ ಕೊಟ್ಟಿದ್ದಾರೆ, ಪೆನಾಲ್ಟಿ.
ಹೊಡೆದು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಯಾರ ಸರ್. ಹೌದಾ? ಅದು ಹಿಂದಕ್ಕೆ ಇಟ್ಕಾರಿ, ಮುಂದೆ ಹಿಂದಕ್ಕೆ ವ್ಯಾಪಾರ ಮಾಡ್ರಿ ಅನ್ನೋದು ಅದೊಂದು ರೂಲ್ಸ್ ಇರ್ತದೆ ಸರ್. ಹೊಡೆದು ಕರ್ಕೊಂಡು ಹೋಗೋ ರೂಲ್ಸ್ ಇರ್ತದೆ ಸರ್. ಈಗ ಒಂದು 4-5 ತಿಂಗಳದಿಂದ ಸರ್,
ಅಲ್ಲ, ಈಗ 2-3 ದಿವಸದಿಂದ ಏನೇನಾಗಿದೆ?
2-3 ದಿವಸದಿಂದ ಏನಿಲ್ಲ ಸರ್. ಹಿಂದಕ್ಕೆ ಇಟ್ಕೊಂಡು ವ್ಯಾಪಾರ ಮಾಡ್ಬಿಡ್ತೀವಿ ಸರ್. ಒಂದು ಸ್ವಲ್ಪ ಹೊತ್ತು ಅವಕಾಶ ಕೊಡ್ಲಿಲ್ಲಲ್ರಿ ಸರ್. 3 ದಿವಸದಿಂದ ಎಲ್ಲಿ ಹೇಳ್ರಿ ಸರ್? ನಿನ್ನೆ ಮಾರ್ಕೆಟ್ ಹಾಕಿರಲ್ಲ ಸರ್. ಮಾರ್ಕೆಟ್ ಹಾಕಿಂದ ಮಾರ್ಕೆಟ್ ಹಾಕ್ಯಾರಿ ನಾವು ಅತ್ತ ಸರ್ಕೊಂಡ್ಬಿಡ್ರಿ ಅಂದ್ರೆ ಸರ್ಕೊಂಡ್ಬಿಡ್ತಿದ್ವಲ್ಲ ಸರ್ ನಾವು.
ನಿನ್ನೆ ಬಂದಾರ ಮಾರ್ಕೆಟ್
ಹಿಂದ ಮುಂದೆ ಹಿಂದಕ್ಕೆ ಹೋದ್ರೆ ಇದು ಸಟ್ರಸ್ ಬೀಳ್ತದೆ ಸರ್. ಹೌದಾ? ಇತ್ತಾಗ ಅಡ್ಡಾಡಕನಿಲ್ಲ ಬರಕನಿಲ್ಲ, ಹೆಂಗ್ ಅಡ್ಡಾಡ್ಬೇಕು ಹೇಳ್ರಿ ಸರ್? ನಿನ್ನ ಮಕ್ಳ ಮರಿ ಮಂದಿ ಮನ್ಯಾಗ ಮನುಷ್ಯ ಸರ್.
ಮಂದಿ ಮನೆ ಮಕ್ಕಳು, ಮನುಷ್ಯ ಮಕ್ಕಳು.
ನಿಮ್ಗೆ ಟೈಮ್ ಕೊಟ್ಟಿದ್ರೆ ನೀವೆಲ್ಲ ತಕೋತಿದ್ರಿ ಅಂತ.
ಸಣ್ಣ ಸಣ್ಣ ಮಕ್ಕಳು. ಟೈಮ್ ಕೊಟ್ಟು ತಕ್ಕಂತಿದೀವಿ ಸರ್ ನಾವು.
ನಿನ್ನೆನೆ ಕೊಟ್ಟಿರೋದು ಸರ್ ಅವರು, ನಿನ್ನೆನೆ ಮಾರ್ಕೌಟ್ ಮಾಡಿ ಹೋಗಿರೋದು ಅವರು.
ಟೈಮ್ ಕೊಟ್ಟಿಲ್ಲ, ತಕೊಳ್ಳಿಲ್ಲ ಅಂದ್ರೆ ಅವಾಗ ಮುಂದಿನ ಮಾತು ಮಾತಾಡ್ಬೇಕಾಯ್ತು ಸರ್. ಟೈಮ್ ಕೊಡ್ಲಾರ್ದ ತಕೊಂಡ್ರೆ ಹೆಂಗ್ ತಕೊಂಡ್ರೆ ಸರ್?
ಇಲ್ಲೆಲ್ಲಾರು ನಾವು ಸಣ್ಣ ಸಣ್ಣ ಮಕ್ಕಳನ್ನ ಕಟ್ಕೊಂಡು ನಾವು ಜೀವನ ಮಾಡ್ತೀವಿ ಸರ್ ನಾವೆಲ್ಲ.
ರಾತ್ರಿ 12-1 ಗಂಟೆ ತನಕ ಮಾಡ್ತೀರಿ ಸರ್. ಕುಡುಕನ ಕರ್ಕೊಂಬಂದು ಅವ್ರಿಗೆ 200 ರೂಪಾಯಿ ಕೊಟ್ಟಿ ಸರ್ ಕುಡುಕರ್ನ. ಅವ್ರೇನೋ ಮಿಷನ್ ತಗೊಂಡು ಕಟ್ ಮಾಡಕ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈಗ ಅಧಿಕಾರಿಗಳದ್ದು ತಪ್ಪಲ್ಲ, ಕಾಲ್ತುಳಿತದಲ್ಲಿ ಸಾಕಷ್ಟು ಕಡೆಯಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿದೆ, ಜೀವವೇ ಹೋಗಿರುವಂಥದ್ದು ನಡೆದಿದೆ. ಇವರಿಗೆ ಎಲ್ಲಿ ಜಾಗ ಇರಬೇಕಾಗಿತ್ತು ಅಲ್ಲಿ ಜಾಗ ಇದ್ದು ಅಂಗಡಿ ವ್ಯಾಪಾರ ಮಾಡಿದರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಇನ್ನೊಂದು ಕಡೆಯಲ್ಲಿ ಇವ್ರುಗಳ ಪರಿಸ್ಥಿತಿಯನ್ನು ನೋಡಿದಾಗ ಹೌದು, ನಷ್ಟ ಆಗ್ತಾ ಇದೆ, ಜೀವನ ನಡೆಸೋದಕ್ಕೆ ಕಷ್ಟ ಆಗ್ತಾ ಇದೆ. ಇದಕ್ಕೆ ಈಗ ಏನಾದರೂ ಪರ್ಯಾಯ ಮಾರ್ಗ ಏನಾದರೂ ಇದೆಯಾ? ಇದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಇನ್ನೊಂದು ಮತ್ತೊಂದು ಏನಾದರೂ ಚರ್ಚೆಗಳಾಗ್ತಾ ಇದೆಯಾ?
ನೀತಿ ಏನಂತಂದ್ರೆ ಕೊಪ್ಪಳ ಜಿಲ್ಲೆಯ ಐತಿಹಾಸಿಕ ದೇವಸ್ಥಾನದಂತ ಹುಲಿಗೆಮ್ಮ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಲಕ್ಷಾಂತರ ಭಕ್ತರು ಬಂದು ಹುಲಿಗೆಮ್ಮ ದರ್ಶನ ಪಡಿತಾರೆ. ಇಂಥ ಸಂದರ್ಭದಲ್ಲಿ ಕಳೆದ ಏನಂತಂದ್ರೆ ಶುಕ್ರವಾರದಂದು ಸ್ವತಃ ಕಾಲ್ತುಳಿತವಾಗುವಂತ ಸಂದರ್ಭ ಆಗಿತ್ತು. ಸ್ವತಃ ಅಲ್ಲಿ ಭಕ್ತಾದಿಗಳು ನರಳಾಟ ಅನುಭವಿಸುತ್ತಾ ಸುದ್ದಿಯನ್ನ TV5 ವರದಿ ಪ್ರಸಾರ ಮಾಡಿತ್ತು. ಇದರ ಬೆನ್ನಲ್ಲೇ ಸ್ವತಃ ಜಿಲ್ಲಾಡಳಿತ, ಕೊಪ್ಪಳ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದ್ದ ಜೊತೆಗೆ ಹುಲಿಗೆಮ್ಮ ದೇವಿಯ ಅಭಿವೃದ್ಧಿ ಪ್ರಾಧಿಕಾರ ಕೂಡ ಎಚ್ಚೆತ್ತುಕೊಂಡಿರುವಂತದ್ದು. ಸ್ವತಃ ದೇವಸ್ಥಾನ ಮುಂಭಾಗದಲ್ಲಿರುವಂತಹ ತೇರು ಬೀದಿ ಅಂತ ಕರಿತೀವಿ. ಆ ತೇರು ಬೀದಿಯಲ್ಲಿ ಅಕ್ಕಪಕ್ಕದಲ್ಲಿ ಬಹಳಷ್ಟು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಮಳಿಗೆಗಳು ಇರುವಂತದ್ದು. ಅದನ್ನ ವ್ಯಾಪಾರಸ್ಥರಿಗೆ ಬಾಡಿಗೆ ರೂಪದಲ್ಲಿ ದೇವಸ್ಥಾನ ಆಡಳಿತ ಮಂಡಳಿ ನೀಡಿರುವಂತದ್ದು. ಆದ್ರೆ ಅವರು ಮಳಿಗೆಯಲ್ಲಿ ವ್ಯಾಪಾರ ಮಾಡೋದು ಬಿಟ್ಟು ಅದರ ಬದಲಾಗಿ ಸ್ವತಃ ದೇವಸ್ಥಾನ ಅಕ್ಕಪಕ್ಕದಲ್ಲಿರುವಂತಹ ಫುಟ್ಪಾತ್ ಮೇಲೆ ಫುಟ್ಪಾತ್ ಅನ್ನ ಅತಿಕ್ರಮಣಿಸಿ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುವಂತ ಕೆಲಸ ಆಗಿತ್ತು. ಈ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಏಕಕಾಲಕ್ಕೆ ಏನು ರೈಲು ನಿಲ್ದಾಣದಿಂದ ದೇವಸ್ಥಾನಕ್ಕೆ ಬಂದಾಗ ಅಲ್ಲಿ ಕಾಲ್ತುಳಿತವಾಗೋ ಸಂದರ್ಭ ಇತ್ತು. ಅದ್ರ ಜೊತೆಗೆ ಫುಟ್ಪಾತ್ ತೆರವು ಏನು ಒತ್ತುವರಿ ಮಾಡಿದ್ರಿಂದ ಬಹಳಷ್ಟು ಕ್ರೌಡ್ ಆಗ್ತಾ ಇತ್ತು ಮತ್ತು ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು. ಇದನ್ನ ಮನೆಗಂಡಂತ ಸ್ವತಃ ಕೊಪ್ಪಳ ಜಿಲ್ಲಾಧಿಕಾರಿಗಳಂತ ಸುರೇಶ್ ಇಟ್ನಾಳ್ ಅವರು ಅದ್ರ ಜೊತೆಗೆ ಅಧಿಕಾರಿಗಳಿಗೆ ಸೂಚನೆ ನೀಡಿರುವಂತದ್ದು, ಈ ರೀತಿ ಫುಟ್ಪಾತ್ ತೆರವುಗೊಳಿಸಿದರೆ, ಏನು ಒತ್ತುವರಿ ಮಾಡಿದ್ರೆ ಅದನ್ನು ತೆರವುಗೊಳಿಸಿದ್ರೆ ಖಂಡಿತವಾಗ್ಲೂ ಕೂಡ ಟ್ರಾಫಿಕ್ ಜಾಮ್ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಕಾಲ್ತುಳಿತ ಆಗುವಂತ ಸಂದರ್ಭ ಕೂಡ ಅದನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ಈ ರೀತಿ ಕ್ರಮ ತೆಗೆದುಕೊಳ್ಳಿ ಅಂತೇಳಿ ಅಧಿಕಾರಿಗಳು ಸೂಚನೆ ನೀಡಿದರು. ಈ ಕಾರಣಕ್ಕಾಗಿ ಸ್ವತಃ ನಿನ್ನೆಯಿಂದ ಮತ್ತು ಸತತ 4-5 ದಿನಗಳಿಂದ ನಿನ್ನೆಯಿಂದ ಮತ್ತು ಇವತ್ತು ಸಹ ಏನು ಕಾರ್ಯಾಚರಣೆ ಮುಂದುವರೆಸಿದ್ದು. ಯಾರು ಫುಟ್ಪಾತ್ ಅನ್ನ ಏನು ಅತಿಕ್ರಮಣ ಮಾಡಿದ್ರೆ ಅದನ್ನು ತೆರವುಗೊಳಿಸುವಂತ ಕೆಲಸ ಜಿಲ್ಲಾಡಳಿತ ಮತ್ತು ಅಲ್ಲಿ ಜೊತೆಗೆ ಏನು ಹುಲಿಗೆಮ್ಮ ದೇವಸ್ಥಾನದ ಅಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಈಗಾಗಲೇ ಅಂದ್ರೆ ಹಲವಾರು ಬಾರಿ ನೋಟಿಸ್ ನೀಡಿದ್ದಾರೆ. ಅಂದ್ರೆ ನೀವು ಫುಟ್ಪಾತ್ ಏನು ಅಂಗಡಿ ಇದೆ, ಓಕೆ, ಅಂಗಡಿಯಲ್ಲಿ ನೀವು ವ್ಯಾಪಾರಸ್ಥ ಮಾಡ್ಕೊಂಡು ಜೀವನ ಮಾಡಿ, ಅದ್ರ ಬದಲಾಗಿ ಅಂಗಡಿ ಮುಂಭಾಗದಲ್ಲಿ ಫುಟ್ಪಾತ್ ಅನ್ನು ನೀವು ಅತಿಕ್ರಮಣ ಮಾಡಿ ಅಲ್ಲಿ ಫುಟ್ಪಾತ್ ಮೇಲೆ ಅಂಗಡಿ ಇಡುವಂತ ಕೆಲಸ ಮಾಡ್ತಾ ಇದ್ರೆ ಇದು ಸಮಸ್ಯೆ ಆಗ್ತದೆ ಅಂತೇಳಿ ಸ್ವತಃ ಏನು ವ್ಯಾಪಾರಸ್ಥರಿಗೆ ಸೂಚನೆ ನೀಡಿದ್ರು. ಆದ್ರೆ ವ್ಯಾಪಾರಸ್ಥರು ಕೂಡ ಸೂಚನೆ ನೀಡಿದ್ರು ಕೂಡ ವ್ಯಾಪಾರಸ್ಥರು ಅದನ್ನ ಏನಂದ್ರೆ ಫುಟ್ಪಾತ್ ತೆರವಿಗೆ ಮುಂದಾಗಿದ್ರು. ಆ ಕಾರಣಕ್ಕಾಗಿ ಸ್ವತಃ JCB ಮೂಲಕ ಅಧಿಕಾರಿಗಳು ತೆರವು ಕಾರ್ಯಾಚರಣೆ ಮುಂದಾಗಿರುತ್ತದೆ. ಆದ್ರೆ ವ್ಯಾಪಾರಸ್ಥರು ಹೇಳೋ ಪ್ರಕಾರ ಇಲ್ಲ, ನಾವು ಬಹಳಷ್ಟು ವರ್ಷಗಳಿಂದ ಇದೇ ಏನ ಈ ಫುಟ್ಪಾತ್ ಮೇಲೆ ಕೂಡ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ವಿ, ಈ ರೀತಿ ಏಕಾಏಕಿ ನೀವು ಫುಟ್ಪಾತ್ ತೆರವು ಮಾಡಿ ಮತ್ತೆ ಅಂಗಡಿಯನ್ನು ತೆರವು ಮಾಡಿದ್ರೆ ನಮಗೆ ಜೀವನ ನಡೆಸೋದು ಕಷ್ಟ ಆಗುತ್ತೆ. ಆ ಕಾರಣಕ್ಕಾಗಿ ಪರ್ಯಾಯವಾಗಿ ಬೇರೆ ಕಡೆ ಏನಾದ್ರು ಕಾಂಪ್ಲೆಕ್ಸ್ ನಿರ್ಮಾಣ ಮಾಡಿಲ್ಲ ಅಥವಾ ಏನಾದ್ರು ಮಳಿಗೆ ನಿರ್ಮಾಣ ಮಾಡಿ ನಮಗೆ ವ್ಯಾಪಾರಸ್ಥಕ್ಕೆ ಅನುಕೂಲ ಮಾಡಿಕೊಡಿರೋದು ವ್ಯಾಪಾರಸ್ಥರ ಆಗ್ರಹ. ಆದ್ರೆ ಇದೀಗ ಏನಂದ್ರೆ ಅಲ್ಲಿ ಹುಲಿಗೆಮ್ಮ ದೇವಸ್ಥಾನ ಸುತ್ತಮುತ್ತ ಬಹಳಷ್ಟು ಜಮೀನು ಇರುವಂತದ್ದು, ಅದು ಕೋಟ್ಯಾಂತರ ಬೆಲೆ ಬಾಳುವಂತ ಜಮೀನು ಇರೋದ್ರಿಂದ ಸರ್ಕಾರಕ್ಕೆ ಖರೀದಿ ಮಾಡಲು ಕೂಡ ಬಹಳಷ್ಟು ಸಮಸ್ಯೆ ಆಗಿರುತ್ತದೆ. ಜೊತೆಗೆ ಏನಂತಂದ್ರೆ ವ್ಯಾಪಾರಸ್ಥರು ಕೂಡ ಬಹಳಷ್ಟು ಸಮಸ್ಯೆ ಆಗಿರುತ್ತು. ಆದ್ರೆ ಇದೀಗ ಏನಂದ್ರೆ ಒಂದು ಕಡೆ ಅದನ್ನ ತೆರವುಗೊಳಿಸಬೇಕು, ಇನ್ನೊಂದು ಕಡೆ ಅಂದ್ರೆ ಬೇರೆ ಕಡೆ ಸರ್ಕಾರ ಜಮೀನು ಮಾಡಿ ಖರೀದಿ ಮಾಡಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡುವಂತ ಸಂದರ್ಭ ಇದೀಗ ಬಂದಿರುತ್ತದೆ. ಒಟ್ಟಾರೆ ಅಂದ್ರೆ ಈಗ ಬಹಳಷ್ಟು ಸರ್ಕಾರ ಅನುದಾನ ಕೊರತೆಯಿಂದಾಗಿ ಈಗಾಗಲೇ ಲ್ಯಾಂಡ್ ಅಕ್ವಿಷನ್ ಬಹಳಷ್ಟು ಆಗ್ತಾ ಇಲ್ಲ, ಸರಿಯಾಗಿ ಆಗ್ತಾ ಇಲ್ಲ. ಅದ್ರ ಜೊತೆಗೆ ಲ್ಯಾಂಡ್ ಅಕ್ವಿಷನ್ ಮಾಡೋದು ಕೂಡ ಅವ್ರಿಗೆ ಸರಿಯಾಗಿ ಕೆಲವೊಂದಿಷ್ಟು ರೈತರಿಗೆ ಪರಿಹಾರ ಕೊಡುವ ಆ ಕೆಲಸವನ್ನು ಆಗ್ತಾ ಇಲ್ಲ. ಇದರಿಂದ ಬಹಳಷ್ಟು ಸಮಸ್ಯೆ ಆಗಿರುವಂತದ್ದು. ವ್ಯಾಪಾರಸ್ಥರು ಹೇಳುವ ಪ್ರಕಾರ ನಮಗೆ ಬೇರೆ ಕಡೆ ಜಮೀನು ಖರೀದಿ ಮಾಡಿ ನಮ್ಮ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡು ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಸರ್ಕಾರದಲ್ಲಿ ಅನುದಾನ ಕೊರತೆ ಏನೋ ಗೊತ್ತಿಲ್ಲ, ಆದ್ರೆ ಸರಿಯಾಗಿ ಲ್ಯಾಂಡ್ ಅಕ್ವಿಷನ್ ಆಗ್ತಾ ಇಲ್ಲ ಮತ್ತು ಪರಿಹಾರ ಕೊಡುವಂತ ಕೆಲಸ ಆಗ್ತಾ ಇಲ್ಲ. ಇದರಿಂದಾಗಿ ಬಹಳಷ್ಟು ಸಮಸ್ಯೆ ಆಗ್ತಾ ಇರುವಂತದ್ದು. ಯಾಕಂದ್ರೆ ಹುಲಿಗೆಮ್ಮ ದೇವಸ್ಥಾನ ಸುತ್ತಮುತ್ತ ನೀರಾವರಿ ಪ್ರದೇಶ ಇರೋದ್ರಿಂದ ಅಲ್ಲಿ ಪ್ರತಿ ಎಕರೆಗೆ ಏನಾದ್ರು 1 ಕೋಟಿ 2 ಕೋಟಿ ರೂಪಾಯಿ ಹಣವನ್ನ ವ್ಯಯಿಸಬೇಕಂತ ಪರಿಸ್ಥಿತಿ ಸರ್ಕಾರಕ್ಕೆ ನಿರ್ಮಾಣ ಆಗಿರೋದ್ರಿಂದ ಇದು ಬಹಳಷ್ಟು ತಲೆನೋವಾಗಿರುವಂತದ್ದು.
Okay,
ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಲ್ಯಾಂಡ್ ಅಕ್ವಿಷನ್ಗೆ ಮುಂದಾಗಿ ಪರ್ಯಾಯ ವ್ಯವಸ್ಥೆ ಮಾಡಿಕೊಟ್ರೆ ಖಂಡಿತವಾಗ್ಲೂ ಕೂಡ ಇದೆಲ್ಲ ಕ್ರೌಡ್ ಅನ್ನ ಏನಂದ್ರೆ ನಿಭಾಯಿಸುವಂತ ಕೆಲಸ ಆಗ್ತದೆ ಅಂತ ಹೇಳ್ಬೋದು. ನೀತಿ.
fine, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.